Hello everyone, welcome back to my channel Shresta Kannada Vlogs. So ಇವತ್ತಿನ ವ್ಲಾಗ್ ಬಂದು ನನ್ನ ಒಂದು ಡೈಲಿ ರೋಟೀನ್ ವ್ಲಾಗ್ ಆಗಿರುತ್ತೆ. ಮತ್ತು ನನಗೆ ಸ್ವಲ್ಪ ಶೀತ ಆಗಿ ವಾಯ್ಸ್ ಎಲ್ಲ ಕೆಟ್ಟಿದೆ, so bear with my voice ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವ್ಲಾಗ್ನಲ್ಲಿ ನನ್ನ ವೀಕೆಂಡ್ ಯಾವ ರೀತಿ ಇತ್ತು ಅಂತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ರೀಸೆಂಟಾಗಿ ಸ್ವಲ್ಪ ಕಸಿನ್ಸ್ಗೆಲ್ಲ ಮದುವೆ ಆಗಿತ್ತು. ಅಂದರೆ ಅಮ್ಮ ಸೈಡ್ ಒಂದು ಇಬ್ಬರ ಚಿಕ್ಕಮ್ಮ ಮಕ್ಕಳಿಗೆ, ಮತ್ತು ಅಪ್ಪ ಸೈಡ್ ಚಿಕ್ಕಪ್ಪ ಮತ್ತು ಅತ್ತೆ ಮಗನಿಗೆಲ್ಲ. ಸೊ ಅದಕ್ಕೆ ಅವ್ರನ್ನೆಲ್ಲ ಊಟಕ್ಕೆ ಕರೆದಿದ್ರು. ಸೊ ಒಂದೇ ಸಲ ಲೈಕ್ ಎಲ್ಲರನ್ನೂ ಊಟಕ್ಕೆ ಕರೆದಿದ್ರಲ್ವ, ಸ್ವಲ್ಪ ಹೆಲ್ಪ್ಗೆಲ್ಲ ಇರಲಿ ಅಂತ ನನ್ನನ್ನು ಕರೆದಿದ್ರು ಅಮ್ಮ, ಒಂದಿನ ಮುಂಚೆನೇ ಬಾ ಅಂತ. ಅಪ್ಪಗೆ ಬೇರೆ ಮೈ ಹುಷಾರಿರಲಿಲ್ಲ, ಸೊ ಅಪ್ಪನೂ ನೋಡೋಕ್ಕೆ ಹೋಗಬೇಕಿತ್ತು. ಹಂಗೂ ಅಂದ್ಕೊಳ್ತಾ ಇದ್ವಿ, ಈ ವೀಕೆಂಡ್ ಮಾಡೋದಾ ಬೇಡವಾ, ಅಪ್ಪಗೆ ಬೇರೆ ಹಂಗಿದೆ, ಮತ್ತು ಇನ್ನೊಂದು ದೊಡ್ಡಪ್ಪ ಬೇರೆ ಹಾಸ್ಪಿಟಲ್ ಇದ್ದಾರೆ ಅಂತ. ಬಟ್ ಮತ್ತೆ ಹಿಂಗೆ ಪೋಸ್ಟ್ಪೋನ್ ಆಗ್ತಾನೆ ಹೋಗ್ತಾ ಇದೆ ಏನೋ ಒಂದು ರೀಸನಿಂದ. ಸೊ ಹೆಂಗೂ ಎಲ್ಲರನ್ನೂ ಇನ್ವೈಟ್ ಮಾಡಿಬಿಟ್ಟಿದ್ದೀವಿ, ಸೊ ಹೆಂಗೂ ಲೈಕ್ ಊಟ ತಿನ್ಕೊಂಡು ಹೋಗ್ಬಿಡ್ಲಿ, ಅದು ಒಂದು ಮುಗ್ದೋಗ್ಲಿ ಅಂತ ಅಪ್ಪನೂ ಹೇಳಿದ್ರು. ಸೊ ಅದಕ್ಕೆ ಈ ವೀಕೆಂಡೇ ಅದನ್ನು ಮುಗಿಸ್ಬಿಡೋಣ ಅಂತ. ಸೊ ಇವಾಗ ಸ್ಯಾಟರ್ಡೆ. ಸೊ ಯೂಶ್ವಲಿ ಸ್ಯಾಟರ್ಡೆ ಬಂದು ನಾವು ಉಪ್ಪಿಟ್ಟು ಮಾಡ್ತೀವಿ ಮನೆಯಲ್ಲಿ, ಯಾಕಂದರೆ ಬಾಕ್ಸಸ್ ಎಲ್ಲ ಏನೂ ಲೈಕ್ ಕಳಿಸೋಷ್ಟಿರಲ್ಲ. ಮತ್ತು ಇನ್ನೊಂದೇನೆಂದರೆ ಇವತ್ತು ಮಕ್ಕಳಿಗೆ ಸ್ಕೂಲಿಲ್ಲ, ಎಕ್ಸಾಮ್ಸ್ ಎಲ್ಲ ನಡೀತಾ ಇರೋದ್ರಿಂದ ಅವ್ರಿಗೆ ರಜೆ ಕೊಟ್ಟಿದ್ದಾರೆ ಸ್ಯಾಟರ್ಡೆ. ಸೊ ಅದಕ್ಕೆ ಜಸ್ಟ್ ಉಪ್ಮಾ ಬೆಳಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿಟ್ಟು, ಹಸ್ಬೆಂಡ್ಗೆ ಒಂದು ಸಾಂಬಾರು ಏನಾದರೂ ಮಾಡಿಟ್ಟು ಅಮ್ಮ ಮನೆಗೆ ಹೋಗೋಣ ಅಂತ ಇಲ್ಲೆಲ್ಲ ಉಪ್ಮಾ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ಉಪ್ಮಾ ಏನಂದರೆ ಮಸಾಲ ಉಪ್ಮಾ ಪ್ರಿಪೇರ್ ಮಾಡ್ತೀನಿ, ವಾಂಗಿಬಾತ್ ಪೌಡ್ರೆಲ್ಲ ಹಾಕಿ ಮಾಡ್ತಾರಲ್ಲ ಎಮ್ ಟಿ ಆರ್ ರೆಸ್ಟೋರೆಂಟ್ಸಲ್ಲಿ. ಸೊ ಅದೇ ರೀತಿ ನಾನು ಮಾಡೋದು. ಸೊ ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಅದೇ ಪ್ಲೇನ್ ಉಪ್ಮಾ ಮಾಡಿದ್ರೆ ನಮ್ಮನೇಲಿ ಯಾರಿಗೂ ಇಷ್ಟ ಆಗಲ್ಲ, ಬಟ್ ಇದು ಟೇಸ್ಟಿಯಾಗಿರುತ್ತಲ್ವ, ಅದಕ್ಕೆ ಈ ಥರ ಉಪ್ಮಾ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಸೊ ಯೂಶ್ವಲಿ ರವಾ ರೆಸಿಪೀಸಲ್ಲಿ ನನ್ನ ಮಕ್ಕಳಿಗೆ ಈ ಥರ ಮಸಾಲೆ ಉಪ್ಮಾ ಮಾಡಬೇಕು, ಇಲ್ಲ ರವಾ ರೊಟ್ಟಿ. ಸೊ ಇದೆರಡೇ ಇಷ್ಟಪಟ್ಟು ತಿನ್ನೋದು, ಬೇರೆ ಏನೂ ಅಷ್ಟು ಇಷ್ಟಪಡಲ್ಲ ಪ್ಲೇನ್ ಉಪ್ಮಾ ಎಲ್ಲ. ಸೊ ಇವಾಗ ಹೂವು ಸ್ವಲ್ಪ ಜಾಸ್ತಿನೇ ಬಿಡ್ತಾ ಇದೆ, ಹಂಗೂ ಆಚೆ ಎಲ್ಲ ಹೂವು ಬಿಡಿಸ್ಕೊಂಬಂದು ಇವಾಗ ಈ ಪಾಟ್ಸಲ್ಸ್ ಕೂಡ ಈ ಸುಗಂಧ ರಾಜ ಅಂತ ಕರೀತಾರಲ್ಲ, ಇದ್ರಲ್ಲಿ ಸಹ ತುಂಬಾ ಒಂಥರ ಗೊಚ್ಚಲು ಗೊಚ್ಚಲೇ ಹೂವು ಬಿಡ್ತಾ ಇದೆ. ಇವಾಗ ಎರಡು ಗಿಡ ಇದೆ ಅಷ್ಟೇ ಪಾಟ್ಸಲ್ಲಿ, ಬಟ್ ಅದರಲ್ಲೇ ತುಂಬಾ ಚೆನ್ನಾಗಿದೆ ಈ ಹೂವು ಫ್ರಾಗ್ನೆನ್ಸ್ ಅಂತೂ.
ಈ ದೇವ್ರ ಮನೆ ಎಲ್ಲ ಒಂಥರ ಇದೇ ಹೂವದೇ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಮಲ್ಲಿಗೆ ಮತ್ತು ಸಂಪಿಗೆ ಮತ್ತು ಇದಂತೂ ತುಂಬಾ ಫ್ರ್ಯಾಗ್ರೆನ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಬೇರೆ ಹೂವಾಗಿ ಕಂಪೇರ್ ಮಾಡಿದ್ರೆ. ಸೊ ಯೂಶ್ವಲಿ ಈ ಥರ ಫ್ರೈಡೇಸು, ಮಂಡೇಸು, ಸ್ಯಾಟರ್ಡೇಸು ಈ ಥರ ಪೂಜೆ ಮಾಡುವಾಗ ನಾನು ಮನೆಗಳ ಹತ್ರ ಬಿಟ್ಟಿರೋ ಹೂವನ್ನೆಲ್ಲ ಬಿಡಿಸ್ಬಿಡ್ತೀನಿ. ಅಂದರೆ ಆಲ್ಮೋಸ್ಟ್ ಮಂಡೇಯಿಂದ ಬಿಡಿಸಿರ್ಲಿಲ್ಲ, ನೋಡಿ ಇವತ್ತಿಗೆ ಇಷ್ಟು ಹೂವಾಗಿದೆ. ಸೊ ತುಂಬಾ ಚೆನ್ನಾಗಿರುತ್ತೆ ಫ್ರ್ಯಾಗ್ರೆನ್ಸು. ಮತ್ತು ಸ್ಮಾಲ್ ಸ್ಮಾಲ್ ಪಾಟ್ಸಲ್ಲಿ ಸಹ ಇಷ್ಟು ಚೆನ್ನಾಗಿ ಬೆಳೆದಿದೆ. ಸೊ ಇನ್ನೂ ಒಂದೆರಡು ಪಾಟ್ಸ್ ಹಾಕೋಣ ಅಂತ ಇದ್ದೀನಿ ಇದೇ ಗಿಡನ. ಸೊ ಫೈನಲಿ ಇಷ್ಟು ಹೂವು ಸಿಕ್ಕಿದೆ ನನಗೆ. ಸೊ ನಮ್ಮ ಮನೆ ಹತ್ರ ಬಿಡೋ ಹೂವನೇ ನನಗೆ ದಿನನಿತ್ಯ ಪೂಜೆಗಂತೂ ನೀಟಾಗಿ ಸರಿ ಹೋಗುತ್ತೆ. ಸೊ ಈ ಥರ ಲೈಕ್ ನಾವು ಗಿಡದಲ್ಲಿ ಬೆಳೆಸಿರೋ ಹೂವಲ್ಲಿ ಪೂಜೆ ಮಾಡಿದ್ರೆ ಅಂತೂ ಅದೊಂಥರ ಸ್ಯಾಟಿಸ್ಫೈ ಆಗುತ್ತೆ ಅಂತಲೇ ಹೇಳ್ಬೋದು. ಹಂಗೂ ಸ್ವಲ್ಪ ಔಟ್ಸೈಡೂ ತರಿಸ್ತೀನಿ ಹೂವು, ಅಂದರೆ ಈ ರೋಸ್ ಆಗಲಿ ಸೇವಂತಿಗೆ ಇಂಥದನ್ನೆಲ್ಲ ಬಿಡಿ ಹೂವು ಒಂದು ಹಂಡ್ರೆಡ್ ಗ್ರಾಮ್ಸ್ ಇಲ್ಲ ಒಂದು ಕಾಲು ಕೆ ಜಿ ಹಿಂಗೆ ತರಿಸಿಟ್ಕೊಂಡ್ರೆ ನನಗೊಂದು ಟೂ ವೀಕ್ಸ್ವರೆಗೂ ಬರುತ್ತೆ. ಅಂದರೆ ನಮ್ಮ ಗಿಡಗಳ ಹೂವು ಜೊತೆ ಇದೂ ಒಂದೆರಡು ಇಡ್ತೀನಿ. ಸೊ ಇವಾಗ ಉರ್ಲಿ ಡೆಕೋರೇಷನ್ ಸಹ ಮಾಡ್ತಾಯಿದ್ದೀನಿ. ರೋಸ್ ಪೆಟಲ್ಸ್ ಎಲ್ಲ ಹಾಕಿ ಅದೊಂಥರ ಡೆಕೋರೇಷನ್ ಮಾಡಿದ್ರೆ ನಂಗೆ ಸಖತ್ ಇಷ್ಟ ಆಗುತ್ತೆ ಮನೆಯನ್ನೆಲ್ಲ ಡೆಕೋರೇಟ್ ಮಾಡೋಕ್ಕೆ. ಎಸ್ಪೆಷಲಿ ನನಗೆ ಈ ಡೆಕೋರೇಷನ್ ಈ ರಿಯಲ್ ಫ್ಲವರ್ಸು, ರಿಯಲ್ ಪ್ಲ್ಯಾಂಟ್ಸು ಇಂಥದ್ರಲ್ಲಿ ಮಾಡೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಆರ್ಟಿಫಿಷಿಯಲ್ ಏನು ಯೂಸ್ ಮಾಡೋಕ್ಕೆ ಅಷ್ಟು ಇಷ್ಟಪಡಲ್ಲ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಈ ವರಮಹಾಲಕ್ಷ್ಮಿ ಹಬ್ಬ ಇಂಥ ಟೈಮಲ್ಲೆಲ್ಲ ಪ್ರೈಸಸ್ ತುಂಬಾ ಮಾಡಿಬಿಟ್ಟಿರ್ತಾರೆ. ಆವಾಗ ನಮ್ಗೆ ಆಪ್ಷನ್ನೇ ಇರಲ್ಲ. ಲೈಕ್ ಫುಲ್ಲೂ ಗ್ರ್ಯಾಂಡಾಗಿ ಎಲ್ಲ ರಿಯಲ್ ಫ್ಲವರ್ಸ್ನ ಮಾಡಬೇಕಂದ್ರೆ ತುಂಬ ಖರ್ಚಾಗುತ್ತೆ. ಅಂಥ ಟೈಮಲ್ಲಿ ಬ್ಯಾಕ್ ಡ್ರಾಪಿಗೆ ಮಾತ್ರ ನಾನು ಸ್ವಲ್ಪ ಆರ್ಟಿಫಿಷಿಯಲ್ ಫ್ಲವರ್ಸ್ನ ಸಹ ತರಿಸ್ಕೊಂಡಿರ್ತೀನಿ ಡೆಕೋರೇಷನ್ಗೆ. ಬಟ್ ಈ ಥರ ಮನೆಯೆಲ್ಲ ಡೆಕೋರೇಷನ್ ಮಾಡೋಕ್ಕೆ ರಿಯಲ್ ಫ್ಲವರ್ಸೇ ಯೂಸ್ ಮಾಡ್ತೀನಿ. ಸೊ ಇವಾಗ ಮನೆ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟು ಅಮ್ಮ ಮನೆಗೆ ಹೊರಟೆ. ಆ್ಯಕ್ಚುಲಿ ಅಮ್ಮ ಮನೇಲಿ ಸ್ಯಾಟರ್ಡೇ ದಿನ ಏನು ವೀಡಿಯೋಸ್ ಎಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಇದು ಬಂದು ಸಂಡೇ ದಿನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರುವಂಥ ವೀಡಿಯೋಸು. ಸೊ ಅಮ್ಮ ಮನೇಲಿ ಇವತ್ತು ಆಲ್ರೆಡಿ ಹೇಳ್ದಂಗೆ ಕಸಿನ್ಸ್ನೆಲ್ಲ ಊಟಕ್ಕೆ ಕರೆದಿದ್ದಾರೆ, ಹೊಸ್ದಾಗಿ ಮದುವೆ ಆಗಿರೋರ್ನೆಲ್ಲ. ಅದಕ್ಕೆ ಇನ್ನು ಎಲ್ಲ ಅಡುಗೆಗಳೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಗ್ರೌಂಡ್ ಫ್ಲೋರಲ್ಲಿ ಮಾಡೋಣ ಅಂತ. ಸೊ ಇದು ಬಂದು ಫಸ್ಟ್ ಫ್ಲೋರಲ್ಲಿ ಸದ್ಯಕ್ಕೆ ಅಪ್ಪ ಅಮ್ಮ ಇರೋದು ಈ ಮನೆಯಲ್ಲಿ. ಬಟ್ ಈ ಮನೇಲಿ ನಾನ್ ವೆಜ್ ಇಂಥದ್ದೇನು ಅಲೋ ಮಾಡಲ್ಲ. ನಮ್ಮಮ್ಮ ವೆಜಿಟೇರಿಯನು, ಅದಕ್ಕೆ ಅವರು ಇಲ್ಲಿ ಮನೆಗೆ ಅಲೋ ಇಲ್ಲ ನಾನ್ ವೆಜ್ಜು. ಸೆಕೆಂಡ್ ಫ್ಲೋರಲ್ಲಿ ಒಂದು ರೂಮ್ ಇದೆ, ಅಲ್ಲಿ ಯೂಶ್ವಲಿ ನಾನ್ ವೆಜ್ ಮಾಡ್ತೀವಿ. ಬಟ್ ಇವಾಗ ಏನೋ ಒಂದು ಅಡ್ವಾಂಟೇಜ್ ಇದೆ ಅಂದರೆ ಆಷಾಢ ಆಗಿರೋದ್ರಿಂದ ಗ್ರೌಂಡ್ ಫ್ಲೋರ್ ಆ್ಯಕ್ಚುಲಿ ನಮ್ಮ ಚಿಕ್ಕಮ್ಮ ಅವರೇ ಇದ್ದರು ಬಾಡಿಗೆಗೆ. ಬಟ್ ಅವರು ಇವಾಗ ಹೊಸ ಮನೆ ಕಟ್ಕೊಂಡು ಹೋಗಿರೋದ್ರಿಂದ ಅದು ಖಾಲಿ ಇದೆ ಈ ಮನೆ. ಇದು ನಾವು ಚಿಕ್ಕ ವಯಸ್ಸಲ್ಲಿ ನಾವು ಹುಟ್ಟಿ ಬೆಳೆದಂಥ ಮನೆ ಇದು, ಗ್ರೌಂಡ್ ಫ್ಲೋರಲ್ಲಿರೋದು. ಸಖತ್ ಮೆಮೊರೀಸ್ ಇದೆ. ಸೊ ಈ ಮನೇಲಿ ಹೆಂಗೂ ಆಷಾಢವರೆಗೂ ಯಾರೂ ಬರಲ್ವಲ್ಲ, ಇಲ್ಲೇ ಮಾಡಿಬಿಡೋಣ ಫಂಕ್ಷನ್ನು ಅಂತ ಇವಾಗ ಈ ಮನೇಲೇ ಎಲ್ಲ ರೆಡಿ ಮಾಡ್ಕೊಳ್ತಿದ್ವಿ. Three B H K house ಅಂತಲೇ ಹೇಳ್ಬೋದು. ಈ ಕಿಚನು ಮತ್ತು ಈ ಪಕ್ಕ ಇರೋ ರೂಮ್ ಆ್ಯಕ್ಚುಲಿ ಓಪನ್ ಮಾಡಬೇಕು ಅಂತ ಫಸ್ಟ್ ಪ್ಲ್ಯಾನ್ ಇದ್ದಿದ್ದು. ಬಟ್ ನಾನಿಲ್ಲ, ನನಗೆ ಸಪ್ರೇಟ್ ರೂಮ್ ಬೇಕು ಅಂದಾಗ ಅದನ್ನು ಕ್ಯಾನ್ಸಲ್ ಮಾಡಿ ಇದನ್ನು ಒಂದು ರೂಮ್ ಮಾಡಿದ್ರು. ಈ ಕಬೋರ್ಡ್ ಏನಿದೆಯಲ್ವಾ, ಸೊ ಇಲ್ಲಿ ಓಪನ್ ಥರ ಮಾಡಿ ಆರ್ಚ್ ಥರ ಕಿಚನ್ಗೆ ಮತ್ತು ಇದು ಡೈನಿಂಗ್ ಹಾಲ್ ಥರ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ನೆಕ್ಸ್ಟು ಅಪ್ಪ ನನಗೋಸ್ಕರ ಇದನ್ನು ರೂಮ್ ಮಾಡಿಸ್ಬಿಟ್ರು. ಅಂದರೆ ಒಂದು ಸಿಂಗಲ್ ಕಾಟ್ ಹಾಕ್ಸಿದ್ರು, ಅದನ್ನು ಯಾವುದನ್ನು ಆರ್ಚ್ ಥರ ಇತ್ತನಲ್ಲ ಅದನ್ನು ಕಬೋರ್ಡ್ ಥರ ಮಾಡಿಕೊಟ್ರು ನನಗೆ ಆವಾಗ. ಸೊ ಇದು ಬಂದು ಹಾಲು, ಮತ್ತು ಇಲ್ಲಿ ಕಿಚನ್ ಇದೆ. ನಮ್ಮ ಚಿಕ್ಕಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಫಂಕ್ಷನ್ಗೆ. ಅಂದರೆ ಯಾರನ್ನೂ ಭಟ್ರನ್ನೆಲ್ಲ ಏನು ಕರೆಸಿಲ್ಲ, ನಾವೇ ಎಲ್ಲ ಮನೇಲಿ ಫ್ಯಾಮ್ಲಿ ಇರೋರೇ ಮಾಡ್ಕೊಳ್ಳೋಣ ಅಂತ. ಸೊ ಇದು ಒಂದು ರೂಮು, ಇದು ಅಪ್ಪ ಅಮ್ಮ ಇರ್ತಾ ಇದ್ದಂಥ ಒಂದು ರೂಮು. ಸ್ಮಾಲಾಗಿ ನಮ್ಮನೆ ತುಂಬಾ ಚೆನ್ನಾಗಿತ್ತು. ಅಂದರೆ ಎಷ್ಟು ಬೇಕೋ ನಮಗೆ ಅವಶ್ಯಕತೆ ತಕ್ಕಂಗಿತ್ತು ನಮ್ಮನೆ. ಸೊ ಇವಾಗ ನೋಡ್ತಾ ಇರೋ ರೂಮ್ ಬಂದು ನನ್ನ ತಮ್ಮ ರೂಮು. ಬಟ್ ಇದೇ ರೂಮಲ್ಲಿ ದೇವ್ರ ಮನೆ ಸಹ ಮಾಡಿದ್ದಾರೆ ಪ್ಲ್ಯಾನ್ ಮಾಡಿ. ಆ್ಯಕ್ಚುಲಿ ಇಲ್ಲಿ ಒಂದು ಸಂಪಿದೆ ಕೆಳಗಡೆ. ಇದೊಂದು ಈ ಇವಾಗ ದೇವ್ರ ಮನೆ ಏನು ತೋರಿಸ್ತಾ ಇದ್ನಲ್ಲ, ಇದ್ರ ಕೆಳಗಡೆ ಫುಲ್ಲು ತೊಟ್ಟಿ ಇದೆ, ಅದ್ರ ಮೇಲೆ ದೇವ್ರ ಮನೆ ನಾವು ಕಟ್ಸಿರೋದು. ಅವಾಗೆಲ್ಲ ಈ ಥರ ಮಂಟಪ ಈ ಥರ ಎಲ್ಲ ಆ್ಯಕ್ಚುಲಿ ಇದೆಲ್ಲ ಪ್ಲೇನಾಗಿ ಡಬಲ್ ಶೇಡಲ್ಲಿ ಮಾಡಿದರು. ಈ ಸಲ ಯಾರೋ ಪೇಂಟ್ ಸರಿಯಾಗಿ ಮಾಡಿಲ್ಲ, ಎಲ್ಲ ಕೆಡ್ಸಿಟ್ಟಿದ್ದಾರೆ. ಬಟ್ ಆ ಮಂಟಪ ತುಂಬ ಬ್ಯೂಟಿಫುಲ್ಲಾಗಿತ್ತು ನಾವು ಚಿಕ್ಕವರಿದ್ದಾಗ. ಸೊ ಇದನ್ನೆಲ್ಲ ನೋಡಿದ್ರೇ ನಿಮ್ಗೆ ಅನಿಸುತ್ತೆ ಒಂದು ತರ್ಟಿ ಇಯರ್ಸ್ ಓಲ್ಡ್ ಮನೆ ಅಂತ. ಬಟ್ ಬಾತ್ರೂಮ್ ಮಾತ್ರ ಸ್ವಲ್ಪ ಇವಾಗ ಬಾಡಿಗೆಗೆ ಬರೋರು ಸ್ವಲ್ಪ ರಿಕ್ವೈರ್ಮೆಂಟ್ಸ್ ಇಂಡಿಯನ್ ಟಾಯ್ಲೆಟ್ ಬೇಡ ಅಂದಿದ್ದಕ್ಕೆ ಚೇಂಜ್ ಮಾಡಿ ವೆಸ್ಟರ್ನ್ ಟಾಯ್ಲೆಟ್ಗೆ ಚೇಂಜ್ ಮಾಡಿಸಿದ್ದೀವಿ. ಸೊ ಆಲ್ಮೋಸ್ಟ್ ಟೆನ್ ಇಯರ್ಸ್ ಆದಮೇಲೆ ಈ ಮನೆಗೆ ಬರ್ತಾಯಿದ್ದೀನಿ. ಅದಕ್ಕೆ ಆವಾಗಲಿಂದನೂ ಯಾರೋ ಒಬ್ಬರು ಇದ್ದೇ ಇರ್ತಾರೆ ಈ ಮನೆಯಲ್ಲಿ, ಅಂದರೆ ಬಾಡಿಗೆಗಳವರು ಚೇಂಜ್ ಆಗ್ತಾ ಇರ್ತಾರೆ, ಬರೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಫೈನಲಿ ಬಂದು ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇವಾಗ ಸಿಕ್ತು. ಅಂದರೆ ಆಷಾಢ ಅಲ್ವಾ, ಯಾರೂ ಇನ್ನೂ ಮನೆ ಬಾಡಿಗೆ ಅವ್ರು ಬಂದಿಲ್ಲ. ಸೊ ಇಲ್ಲೇ ಫಂಕ್ಷನ್ ಮಾಡ್ತಾಯಿದ್ದೀವಿ. ಸೊ ಇವಾಗೆಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀರಿ. ನಮ್ಮ ಚಿಕ್ಕಮ್ಮ ಅಂತೂ ಪಾಪ ಬೆಳಗ್ಗೆನೇ ಐದು ಗಂಟೆಗೆ ಎದ್ದು ಎಲ್ಲ, ಐದು ಗಂಟೆಗೆಲ್ಲ ಮೂರು ಗಂಟೆಗೆ ಎದ್ದು ಅವರೆಲ್ಲ ನೀಟಾಗಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಎಲ್ಲ ರೆಡಿ ಮಾಡಿ ಮಸಾಲೆಸ್ ಎಲ್ಲ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ಇವಾಗ ಮಾಸ್ಟರ್ ಚೆಫ್ಸ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ತುಂಬ ಜನ ಇದ್ದಾರೆ. ಅಂದರೆ ಒಬ್ಬೊಬ್ಬರು ಒಂದೊಂದರಲ್ಲಿ ಸ್ಪೆಷಲಿಸ್ಟು. ಸೊ ಅವ್ರಿಗೆಲ್ಲ ಮುಂಚೆನೇ ಹೇಳ್ಬಿಟ್ಟಿದ್ರಿ ಈ ಐಟಮ್ ನೀವೇ ಮಾಡಬೇಕು ಅಂತ.
ಸೊ ಪುದೀನ ಎಲ್ಲ ಬಿಡಿಸ್ಬೇಕಾದ್ರೆ ಒಂದು ಅರ್ಥವಮ್ ನೋಡಿ ಹೆಂಗೆ ಓಡಾಡ್ತಾ ಇದೆ. ಸೊ ಈ ಪುದೀನ ಅಲ್ಲಿ ಬಂದುಬಿಟ್ಟಿತ್ತು, ಅದಕ್ಕೆ ನನ್ನ ಮಗ ಅದನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದಾನೆ. ಸೊ ಒಂದು ಹುಳ ಬಂದುಬಿಟ್ಟಿದೆ ಅಂತ. ಹಂಗೂ ಔಟ್ಸೈಡ್ ಎಲ್ಲ ಅಡುಗೆ ಎಲ್ಲ ರೆಡಿ ಆಗ್ತಾಯಿದೆ. ಟೆನ್ ಕೆ ಜಿ ಮಟನ್ ತರಿಸಿದ್ವಿ ಮಟನ್ ಸಾಂಬಾರಿಗೆ, ಮತ್ತು ಹತ್ತು ಬೋಟಿ ಬೋಟಿ ಗೊಜ್ಜಿಗೆ, ಮತ್ತು ಚಿಕನ್ ಹತ್ತು ಕೆ ಜಿ. ಸೊ ಹಂಗೂ ನಾವು ಕೌಂಟ್ ಇರೋದು ಮೂವತ್ತು ಜನ, ಬಟ್ ಮೂವತ್ತು ಜನಕ್ಕೆ ಮೂವತ್ತು ಕೆ ಜಿ ಲೆಕ್ಕ ಥರ ಮಾಡ್ತಾಯಿದ್ದೀವಿ. ಸೊ ತುಂಬಾ ಆಯಿತು ಅಂತ ಅಂದ್ಕೊಂಡ್ವಿ, ಬಟ್ ಸ್ಟಿಲ್ ಮಟನ್ ಊಟ ಅಂದರೆ ಒಂದು ಸ್ವಲ್ಪ ಪಾರ್ಸಲೆಲ್ಲ ಎತ್ಕೊಂಡು ಹೋದ್ರೂ ಎಲ್ಲ ತಿನ್ಕೊಳ್ತಾರೆ, ಏನು ವೇಸ್ಟ್ ಅಂತೂ ಆಗೋಲ್ಲ ಮಟನ್ ಊಟ ವೆಜ್ ಊಟ ಥರ. ಸೊ ಅದಕ್ಕೆ ಆದಷ್ಟು ಸ್ವಲ್ಪ ಜಾಸ್ತಿನೇ ಮಾಡಿಸ್ತೀವಿ, ಅಂದರೆ ಕಡಿಮೆ ಅಂತೂ ಆಗಬಾರ್ದು, ಜಾಸ್ತಿ ಆದ್ರೂ ಪಾರ್ಸಲ್ಸ್ ಕಟ್ ಕಳ್ಸೋಣ ಅಂತ. ಸೊ ನಮ್ಮ ಕಡೆ ಎಲ್ಲ ಮಟನ್ ಸಾರು ಮುದ್ದೆ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ಮಟನ್ ಊಟ ದಿನ. ಜೊತೆಗೆ ಸ್ವಲ್ಪ ಬೋಟಿ ಗೊಜ್ಜಿದ್ರೆ ಅಂತೂ ಕಾಂಬಿನೇಷನ್ ಸೂಪರ್ ಅಂತಲೇ ಹೇಳ್ಬೋದು. ಸೊ ಹಂಗೂ ಮಕ್ಕಳಿಗೆ ಚಿಕನ್ ಇಷ್ಟಪಡ್ತಾರಲ್ವ, ಅದಕ್ಕೆ ಅವ್ರಿಗೂ ಒಂದು ಚಿಕನ್ ಸೆಮಿ ಡ್ರೈ ಥರ ಮತ್ತು ಕಬಾಬು, ಮಕ್ಕಳಿಗಂತೂ ಕಬಾಬ್ ಇದ್ದರೆ ಸಾಕು, ಒಂದು ಸ್ವಲ್ಪ ಜಸ್ಟ್ ಗ್ರೇವಿಯಲ್ಲಿ ಅನ್ನ ತಿನ್ಕೊಂಡು ಕಬಾಬ್ ಹೊಟ್ಟೆ ತುಂಬ ತಿನ್ಕೊಳ್ತಾರೆ. ಸೊ ನಮ್ಮ ಮಕ್ಳಿಗಂತೂ ಕಬಾಬ್ ಕಂಪಲ್ಸರಿ, ಯಾವುದೇ ಫಂಕ್ಷನ್ ಆದರೂ ಕಬಾಬ್ನ ಇಷ್ಟಪಟ್ಟು ತಿಂತಾರೆ. ಈ ಮಟನ್ ಸಾರು ಅಂಥದ್ದೆಲ್ಲ ಜಾಸ್ತಿ ಇಷ್ಟಪಡಲ್ಲ ಅವರು. ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಕಬಾಬು ಇಂಥದನ್ನು ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಬಟ್ ಇಲ್ಲಿ ನಮ್ಮ ಕಡೆ ಎಲ್ಲ ಮುದ್ದೆ ತುಂಬಾ ಫೇಮಸ್ಸು. ಕೋಲಾರು, ಮಂಡ್ಯ, ಮೈಸೂರು ನೀವೆಲ್ಲ ನೋಡಿದ್ರೆ ಮುದ್ದೆ ನಮ್ಮ ಕಡೆ ಇರಲೇಬೇಕು. ಸೊ ಅದಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ತಾಯಿದ್ವಿ. ಸೊ ಯಾರನ್ನೂ ಭಟ್ರನ್ನೆಲ್ಲ ಕರೆಸೋ ಅವಶ್ಯಕತೆನೇ ಇಲ್ಲ. ಸೊ ನಮ್ಮ ಅಕ್ಕಂದ್ರಾಗಲಿ, ನಮ್ಮ ಚಿಕ್ಕಮ್ಮಂದರು, ಮಾವಂದರು ಇವರೆಲ್ಲ ತುಂಬ ಎಕ್ಸ್ಪರ್ಟ್ಸ್ ಅಡುಗೆ ಮಾಡೋದ್ರಲ್ಲಿ. ಒಂದು ಐವತ್ತು ಜನ ನೂರು ಜನಕ್ಕಂದರೆ ಇವರೇ ಮಾಡಿಬಿಡ್ತಾರೆ. ಸೊ ಅಪ್ಪಗೆ ನೋಡಿ ಪಾಪ ಮುಖ ಎಲ್ಲ ಸಪ್ಪಗಿದೆ, ಅವ್ರಿಗೆ ಮೈ ಹುಷಾರಿಲ್ಲ. ಹಂಗೂ ಇವಾಗ ನಮ್ಮ ಮಾವ ಬಂದಿದ್ದಾರೆ, ಎಲ್ಲ ನೀಟಾಗಿ ಇವಾಗ ಮಾಡ್ತಾಯಿದ್ದಾರೆ. ಹಂಗೂ ನಾನು ಹೇಳ್ದೆ, ಮಾಮ ನೀನು ಈ ಸಲ ವ್ಲಾಗ್ಸಲ್ಲಿ ತೋರಿಸ್ತೀನಿ ಅಂತ. ಇವ್ರು ನಮ್ಮ ಸೋದರ ಮಾವ ಸಖತ್ತಾಗಿ ಮಾಡ್ತಾರೆ ಬೋಟಿ ಗೊಜ್ಜು ಮತ್ತು ಮಟನ್ ಸಾರು. ಇವ್ರು ಮಾಡಿದ್ರೆ ಅಂತೂ ನಮಗೆ ಫೇವ್ರೆಟ್ಟು. ಮುದ್ದೆ ಜೊತೆ ಅನ್ನ ಜೊತೆ ಎಲ್ಲದಕ್ಕೂ ಅದು ಹೊಂದ್ಕೊಳ್ಳುತ್ತೆ. ಸೊ ಸಖತ್ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಗ್ತಾ ಇದ್ದಾರೆ, ಓಕೆ ಓಕೆ ವಿಡಿಯೋಲಿ ಹಾಕ್ತೀಯ ಆಯ್ತು ಹಾಕು ಅಂತ ನಗದ್ಕೊಂಡೇ ಮಾಡ್ತಾ ಇದ್ದಾರೆ. ಸೊ ಸಖತ್ ಚೆನ್ನಾಗಿ ಅನಿಸುತ್ತೆ ಈ ಥರ ಫ್ಯಾಮ್ಲೀಸ್ ಎಲ್ಲ ಸೇರಿ ಏನೇ ಒಂದು ಫಂಕ್ಷನ್, ಅದು ಸಿಂಪಲ್ ಜಸ್ಟು ಒಂದು ಹುಡುಗ ಹುಡುಗಿನ ಊಟಕ್ಕೆ ಕರೆಸಿರೋದಷ್ಟೇ. ಬಟ್ ನಾವು ಆ ಪ್ರೋಸೆಸ್ ಇತ್ತಲ್ಲ ಮಾಡಿದಂಥ ಒಂದು ಪ್ರೋಸೆಸ್ಸು ಸಖತ್ ಫನ್ ಫೀಲ್ಡ್ ಆಗಿತ್ತು ಅಂತಲೇ ಹೇಳ್ಬೋದು. ಅಕ್ಕ ತಂಗೀರು ಅಣ್ಣ ತಮ್ಮಂದರು ಎಲ್ಲ ಸೇರಿ ಮಾಡ್ತಾ ಇರೋದು. ಸೊ ಇವ್ರು ನಮ್ಮಮ್ಮ ವೆಜಿಟೇರಿಯನ್, ನಮ್ಮ ಮನೇಲಿ ಅಂದರೆ ಇವರೊಬ್ಬರೇ. ಪಾಪ ನಾನ್ ವೆಜ್ ಮಾಡ್ತಾ ಇರೋ ಕಡೆ ಬಂದುಬಿಟ್ರಪ್ಪ ಬ್ರಾಹ್ಮಿನ್ಸು ಅಂತ ರೇಗಿಸ್ತಾ ಇದ್ದಾರೆ ಇವರೆಲ್ಲ. ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲ ಹಾರ್ಡ್ ಕೋರ್ ನಾನ್ ವೆಜಿಟೇರಿಯನ್ಸು, ನಮ್ಮಮ್ಮ ಒಬ್ಬರು ಅಷ್ಟೇ ವೆಜಿಟೇರಿಯನು.
ಸೊ ಇಲ್ಲಿ ನಮ್ಮ ತಮ್ಮ ಉಪ್ಪು ಮಟನ್ ತಿಂತಾ ಇದ್ದಾನೆ. ಇವಾಗ ಬೈತಾ ಇದ್ದಾನೆ, ಇದನ್ನೆಲ್ಲ ಹಾಕಬೇಡ, ಇಲ್ಲೆಲ್ಲ ಗಲೀಜಾಗಿದೆ, ಹೋಗಿ ನೀನು ಇದನ್ನೆಲ್ಲ ತೆಗಿಬೇಡ ಅಂತ. ಸೊ ಉಪ್ಪು ಮಟನ್ ಅಂದರೆ ಈ ಮಸಾಲೆ, ಧನಿಯಾ ಪುಡಿ, ಖಾರದ ಪುಡಿ, ಅದೆಲ್ಲ ಮಸಾಲೆ ಏನು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಕ್ಕೆ ಮುಂಚೆ ಬರೀ ಬೆಳ್ಳುಳ್ಳಿ ಶುಂಠಿ ಪೇಸ್ಟಲ್ಲಿ ಬೇಯಿಸ್ತಾ ಇರ್ತಾರಲ್ಲ, ಅದನ್ನು ಉಪ್ಪು ಮಟನ್ ಅಂತ ಕರೀತಾರೆ. ಅದು ನನ್ನ ತಮ್ಮಗೆ ಫೇವ್ರೇಟು. ಸೊ ಇಲ್ಲಿ ಗೀ ರೈಸ್ ಎಲ್ಲ ರೆಡಿ ಆಗ್ತಾಯಿದೆ. ಇವ್ರು ಬಂದು ನಮ್ಮದು ಚಿಕ್ಕಮ್ಮ, ಅಂದರೆ ಫಸ್ಟು ಚಿಕ್ಕಮ್ಮ. ಸೊ ಇವರಂತೂ ಗೀ ರೈಸ್ ಮತ್ತು ಚಿಲ್ಲಿ ಚಿಕನ್ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಸೊ ಅವ್ರ ಹತ್ರನೇ ಯಾವಾಗೂ ಮಾಡಿಸೋದು ಗೀ ರೈಸ್ ಮಾಡಿಸ್ಬೇಕಂದ್ರೆ. ಸೊ ಇನ್ನೊಂದು ಚಿಕ್ಕಮ್ಮ ಬಂದು ಇಲ್ಲಿ ಕಬಾಬ್ ಮಾಡಿಸ್ ಮಾಡ್ತಾಯಿದ್ದಾರೆ, ಮತ್ತು ಅಕ್ಕ ಆ ಕಡೆ ಚಿಕನ್ ಕರಿ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಒನ್ ಅವರಲ್ಲಿ ಇಷ್ಟು ಅಡುಗೆಗಳು ಮುಗ್ದೋಯ್ತು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಮೆನ್ಯೂ ಬಂದು ಬಿಸಿ ಬಿಸಿ ಬೋಟಿ ಗೊಜ್ಜು ಜೊತೆಗೆ ಮಟನ್ ಕರಿ ರೆಡಿಯಾಗಿದೆ, ಅದ್ರ ಜೊತೆ ಬಿಸಿ ಬಿಸಿ ಮುದ್ದೆ, ಹಂಗೂ ಲಾಸ್ಟಲ್ಲಿ ಗೀ ರೈಸು, ಸ್ವಲ್ಪ ಚಿಕನ್ ಕರಿ, ಚಿಕನ್ ಕಬಾಬು ಮತ್ತು ಅನ್ನ ರಸ ಇಷ್ಟು ಮಾಡಿದ್ವಿ. ಹಂಗೂ ಬೆಳಗ್ಗೆಯಿಂದ ಇವ್ರು ಯಾರೂ ಬ್ರೇಕ್ಫಾಸ್ಟ್ ಸಹ ಮಾಡಿರಲಿಲ್ಲ. ಅದಕ್ಕೆ ಫಸ್ಟು ಇವ್ರಿಗೆಲ್ಲ ನೀಟಾಗಿ ಊಟ ಬಡಿಸ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಮೇಲೆ ಎಲ್ಲ ಮನೆ ಕ್ಲೀನ್ ಮಾಡಿಬಿಡೋಣ ಅಂತ. ಇನ್ನು ಅವ್ರು ಬರೋ ಅಷ್ಟರಲ್ಲಿ ಕೆಳಗಡೆ ಊಟ ಮುಗಿಸ್ಕೊಂಡು ಮೇಲೆ ಬಂದು ಅರಿಶಿನ ಕುಂಕುಮ ಬಟ್ಟೆ ಎಲ್ಲ ತೊಗೊಂಡು ಹೋಗೋಕ್ಕೆ ಬರ್ತಾರೆ. ಸೊ ಇದು ಮನೆಯೆಲ್ಲ ಮೆಸ್ಸಿ ಮೆಸ್ಸಿಯಾಗಿತ್ತು.
ಹಂಗೂ ನೀಟಾಗೆಲ್ಲ ಕ್ಲೀನ್ ಮಾಡಿದ್ಮೇಲೆ ಈ ಥರ ಆಗಿದೆ. ಹಂಗೂ ಅಪ್ಪಗೆ ಮೈ ಹುಷಾರಿಲ್ದಿರೋದಕ್ಕೆ ಬಂದವರೆಲ್ಲ ಫ್ರೂಟ್ಸು ಎಲ್ಲ ತಂದು ಕೊಟ್ಟು ಕೊಟ್ಟು ನೋಡಿ ಟೇಬಲ್ ಮೇಲೆ ಬರೀ ಫ್ರೂಟ್ಸೇ ಇದೆ. ಸೊ ಇಲ್ಲಿ ಬಟ್ಟೆ ಏನೇನು ಕೊಡಬೇಕು ಅಂತಿದೆಯಲ್ಲ ಅದೆಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದೀವಿ. ಇದನ್ನೆಲ್ಲ ಒಂದು ತಟ್ಟೆಲಿ ಜೋಡಿಸ್ಕೋಬೇಕು ಆ್ಯಕ್ಚುಲಿ. ಅಂದರೆ ನಾಲ್ಕು ಜನ ಹುಡುಗರು, ನಾಲ್ಕು ಜನ ಹುಡುಗಿರು, ಟೋಟಲ್ ಫೋರ್ ಕಪಲ್ಸ್ಗೆ ಮದುವೆ ರೀಸೆಂಟಾಗಿ ಆಗಿರೋದು. ಅಮ್ಮ ಸೈಡ್ ಇಬ್ಬರಿಗೆ, ಅಪ್ಪ ಸೈಡ್ ಇಬ್ಬರಿಗೆ. ಸೊ ಎಲ್ಲರನ್ನೂ ಇವತ್ತೇ ಇನ್ವೈಟ್ ಮಾಡಿದಿರಿ. ಅನ್ ಅಂದ್ರೂ ಇವತ್ತು ತ್ರೀ ಕಪಲ್ಸ್ ಅಷ್ಟೇ ಬಂದಿದ್ದರು. ಒಬ್ಬರು ಬ್ಯಾಂಗ್ಳೂರಲ್ಲಿ ಹಿಂಗೆ ಆಷಾಢಕ್ಕೆ ಅವ್ರ ವೈಫ್ ಏನೋ ಹೋಗಿರೋದಕ್ಕೆ ಏನೋ ಮೈ ಹುಷಾರಿಲ್ಲ ಅಂತಲೇ ಒಬ್ಬರು ಬರಲಿಲ್ಲ. ಬಟ್ ರಿಮೈನಿಂಗ್ ಇನ್ನು ಮೂರು ಜನ ಬಂದಿದ್ದರು. ಸೊ ಹಂಗೂ ನಾನು ಎಲ್ಲರದು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನನಗೂ ಮೈ ಹುಷಾರಿಲ್ಲ, ಸ್ವಲ್ಪ ಸುಸ್ತಾಗಿದ್ದೆ. ಸೊ ಎಲ್ಲ ನೀಟಾಗಿ ಇವಾಗ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನು ಬಂದವ್ರಿಗೆಲ್ಲ ಊಟ ಬಡಿಸಿ ಇನ್ನು ಅರ್ಶಿನ ಕುಂಕುಮ ಕೊಟ್ಟು ಬಟ್ಟೆ ಕೊಟ್ಟು ಕಳಿಸೋವಂಥದ್ದು ಪ್ರೋಗ್ರಾಮ್ ನೆಕ್ಸ್ಟು. ಸೊ ಹಂಗೂ ಜಾಸ್ತಿ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಂಗೂ ಗ್ರೌಂಡ್ ಫ್ಲೋರಲ್ಲಿ ಇವಾಗ ಎಲ್ಲ ಬಂದಿದ್ದಾರೆ, ಹೆಣ್ಣು ಗಂಡು ಎಲ್ಲ. ಇದು ಒಂದು ಕಪಲ್ಲು. ಸೊ ಇವರೊಬ್ಬರದೇ ನನಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿದ್ದು. ಸೊ ಈ ನಾಯಿ ಬಂದು ಪಪ್ಪಿ ಅಂತ, ಅವ್ರು ಸಾಕಿರೋ ನಾಯಿ ಆಗಿರೋದ್ರಿಂದ ಅವರು ಎಲ್ಲೋದ್ರೂ ಅಲ್ಲಿಗೆ ಬರುತ್ತೆ. ಸೊ ನಾವು ಓಡಿಸ್ಬೇಡ್ರಿ, ಮನೇಲೇ ಇರಲಿ ಪಾಪ ಅಂತ ನೆಕ್ಸ್ಟ್ ಇವ್ರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಮನೆಗೆ ಅವರು ಹೊರಟರು. ಸೊ ಇನ್ನೂ ಟೂ ಕಪಲ್ಸ್ಗೆ ನಾವು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ಕೆಳಗಡೆ ಅಡುಗೆ ಎಲ್ಲ ಬಡಿಸ್ತಾ ಇದ್ದೆ, ಅವ್ರು ಆಲ್ರೆಡಿ ಮೇಲೆ ಬಂದು ಅರ್ಶಿನ ಕುಂಕುಮ ತೊಗೊಂಡು ಹೊರಟೇ ಬಿಟ್ಟಿದ್ರು. ಸೊ ನೆಕ್ಸ್ಟು ನಾನು ನಮ್ಮ ಮಕ್ಳಿಗೆ ಎಕ್ಸಾಮ್ ಇರೋದ್ರಿಂದ ಮನೆಗೆ ರಿಟರ್ನ್ ಆದೆ. ಸೊ ಈ ರೀತಿ ಇತ್ತು ನನ್ನ ಒಂದು ವೀಕೆಂಡು. ಸೊ ತುಂಬಾ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಇರೋಂಥ ವಿಡಿಯೋಸ್ನೆಲ್ಲ ಒಂದು ಮರ್ಜ್ ಮಾಡಿ ಈ ಒಂದು ವ್ಲಾಗ್ನ ಮಾಡಿದ್ದೀನಿ. ಹೋಪ್ಫುಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕಂತಾನೆ ಕೆಲವೊಂದು ಪ್ರಾಡಕ್ಟ್ಸ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಸೊ ಹೇಗಿತ್ತು ಈ ಒಂದು ವ್ಲಾಗ್ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಕೊನೆ ತನಕ ನೋಡ್ತಾರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.